Guarantee ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. 30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ರಾಯಚೂರಿನಲ್ಲಿ ಸ್ಮಶಾನಕ್ಕೆ ಭೂಮಿ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಮೃತದೇಹವನ್ನ ಹೊತ್ತು ಸಾಗಲು ಸ್ಮಶಾನಕ್ಕೆ ರಸ್ತೆಯೂ ಇಲ್ಲದೆ ಮೃತದೇಹವನ್ನ ಈ ಭತ್ತದ ಗದ್ದೆಗಳಲ್ಲೇ ಹೊತ್ತು ಸಾಗುವಂತ ದುಸ್ಥಿತಿ ಬಂದಿದೆ. ಇತ್ತ ಒಳ್ಳೆ ಮಳೆ ಬೆಳೆಯ ಹಿನ್ನೆಲೆಯಲ್ಲಿ ಹೊಲದಲ್ಲಿ ನೂರಾರು ಜನ ಓಡಾಡಿದ್ರೆ ರೈತರು ತರಾಟೆಗೆ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಒಂದೊಮ್ಮೆ ಹೂತಿರುವಂತ ಮೃತದೇಹವನ್ನ ಹೊರ ತೆಗೆದು ಅಲ್ಲಿ ಮತ್ತೆ ಅಗೆದು ಮೃತದೇಹವನ್ನ ಅಂತ್ಯಕ್ರಿಯೆ ಮಾಡುವಂತ ಅನಿವಾರ್ಯತೆ ಬಂದಿದ್ದು, ಪ್ರತಿ ಬಾರಿಯೂ ಕೂಡ ಎರಡು ಗ್ರಾಮದ ಜನರು ಪರದಾಟವನ್ನ ಪಡ್ತಿದ್ದಾರೆ. ಸುಮಾರು 1200 ವೋಟಿಂಗ್ ಇರುವಂತ ದೊಡ್ಡ ಹಳ್ಳಿಗಳಲ್ಲೇ ಇಂಥ ದುಸ್ಥಿತಿ ಅಂತ ಅಧಿಕಾರಿಗಳ ನಡೆಗೆ ಗ್ರಾಮಸ್ಥರು ಆಕ್ರೋಶವನ್ನ ಹೊರಗಾಕಿದ್ದಾರೆ.
ನಿಧಾನ ಬರ್ರಿ, ನಿಧಾನ ಬರ್ರಿ, ಎತ್ತೆ ನಿಧಾನ ಬರ್ರಿ.
ಮಸ್ಕಿ ತಾಲೂಕಿನ ಗೌಡನಬಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸಾಗರ್ ಕ್ಯಾಂಪು ಹಾಗೂ ನಾಗರಾಟಿ ಕ್ಯಾಂಪಿಗೆ ಸ್ಮಶಾನ ಭೂಮಿ ಇಲ್ಲದ ಕಾರಣ ಹಾಗೆ ನೀವು ನೋಡ್ತಿರತಕ್ಕಂಥದ್ದು ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲೇ ಇರುತ್ತೆ ದಾರಿ.
ಹೆಂಡತಿ ಕಾಟ ತಾಳಲಾರದೆ ಗಂಡ ಕಳ್ಳತನ ಮಾಡಿರುವಂತಹ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಹಲವು ದಿನಗಳಿಂದ ಹೆಂಡತಿಯ ತಮ್ಮ ಅನಾರೋಗ್ಯದಿಂದ ಬಳಲ್ತಾ ಇದ್ದ. ಏನೋ ಬಾಮೈದನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸುವುದಕ್ಕೆ ಹಣವಿಲ್ಲ ಅನ್ನುವಂತ ಕಾರಣ ಹೇಗಾದರೂ ಮಾಡಿ ಹಣ ತರುವಂತೆ ಹೆಂಡತಿ ಪೀಡಿಸ್ತಾ ಇದ್ಲು. ಈ ಹಿನ್ನೆಲೆಯಲ್ಲಿ ಹೆಂಡತಿಯ ಟಾರ್ಚರ್ ಅನ್ನ ತಾಳೋದಕ್ಕಾಗದೆ ಗಂಡ ಕಳ್ಳತನ ಮಾಡ್ತಾ ಇದ್ದ ಅನ್ನೋದು ಈಗ ತಿಳಿದು ಬರ್ತಾ ಇದೆ. ಸುನಿಲ್ ಎನ್ನುವರ ಮನೆಯಲ್ಲಿ ಕಳ್ಳತನ ಮಾಡುವಂತಹ ಹೊತ್ತಿನಲ್ಲಿ ಸಂತೋಷ ಸಾರ್ವಜನಿಕರಿಗೆ ಆತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಮನೆಯಲ್ಲಿ ಒಂಟಿಯಾಗಿದ್ದಂಥ ವೃದ್ಧನ ಕೈಯನ್ನ ಮುರಿದು ಕಳ್ಳತನಕ್ಕೆ ಯತ್ನಿಸಿದ್ದ ಅನ್ನೋ ತಿಳಿದು ಬಂದಿದೆ. ಸದ್ಯ ಸಂತೋಷ್ ಎಂಬಾತನನ್ನ ಚಿಕ್ಕಬಳ್ಳಾಪುರದ ನಗರ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ.
ನಾನು ನಮ್ಮ ಯಜಮಾನ್ರೇನೋ ಮಾಡಿರ್ತಾರೆ.
ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಗಣೇಶ ಮೂರ್ತಿಯ ವಿಸರ್ಜನೆಯ ವೇಳೆಯಲ್ಲಿ ಕಲ್ಲು ತೂರಾಟ ನಡೆಸಿದ್ದಾರೆ. ರಾಯಚೂರಿನ ಗಂಗಾ ನಿವಾಸ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ನಮ್ಮ ಏರಿಯಾದಲ್ಲಿ ರ್ಯಾಲಿ ಮಾಡಿದ್ದನ್ನ ಪ್ರಶ್ನಿಸಿ ಕಲ್ಲೆಸೆದಿರುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಪ್ರಶಾಂತ್ ಹಾಗೂ ಪ್ರವೀಣ್ ಅನ್ನೋರಿಂದ ಕಲ್ಲು ತೂರಾಟವಾಗಿದ್ದು, ಗಣೇಶ ವಿಸರ್ಜನೆಯಲ್ಲಿ ತೊಡಗಿದ್ದಂತಹ ವಿನಯ್ ಕುಮಾರ್ ಹಾಗೂ ಗಣೇಶ ಅನ್ನೋರ ಮೇಲೆ ಕಲ್ಲು ಎಸೆದಿದ್ದಾರೆ. ಸದ್ಯ ಗಾಯಗೊಂಡವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಗೆ ಒಳಪಡಿಸಿದ್ದಾರೆ. ಈ ಸಂಬಂಧ ಸದರ್ ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ರಸ್ತೆ ದುರಸ್ತಿ ಕಾಮಗಾರಿ ಮಾಡದ ಹಿನ್ನೆಲೆ ಗ್ರಾಮಸೌಧಕ್ಕೆ ಗ್ರಾಮಸ್ಥರು ಮುಳ್ಳಿನ ಬೇಲಿಯನ್ನ ಹಾಕಿದ್ದಾರೆ. ಬಾಗಲಕೋಟೆಯ ಮುಧೋಳ ತಾಲೂಕಿನ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ರೈತರ ಜಮೀನುಗಳಿಗೆ ಹೋಗೋದಕ್ಕೆ ರಸ್ತೆ ದುರಸ್ತಿ ಮಾಡುವಂತೆ ಹಲವು ವರ್ಷಗಳಿಂದ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ರು. ಅಧಿಕಾರಿಗಳು ಸ್ಪಂದಿಸದೇ ಇರುವಂತಹ ಕಾರಣಕ್ಕೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಮುಳ್ಳನ್ನ ಹಾಕಿ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶವನ್ನ ಹೊರಗಾಕಿದ್ದು, ಬಸ್ ನಿಲ್ದಾಣದಿಂದ ರಸ್ತೆ ದುರಸ್ತಿ ಕಾಮಗಾರಿಯನ್ನ ಕೈಗೊಳ್ಳುವಂತೆ ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು.
ಸತತವಾಗಿ ಯಾಕಂದ್ರೆ ನಾವು ಹಗಲೆಲ್ಲ ಬಂದ್ ಮಾಡೋದಕ್ಕೆ ಇವ್ರಿಗೆ ನಾವು ಮತ್ತೆ ಹೊಳ್ಳಿ ಗಡುವು ಕೊಟ್ಟ ತಿಂಗಳಾತು. ಜಾತ್ರೆ ಇದ್ದಾಗ ಇದಿದ್ದಾಗ ಕಾರ್ಯಕ್ರಮ ಏನರ ಇದ್ದಾಗ ಬಂದಾವು. ಮತ್ತೆ ಹೇಳಿ ಸರಿ ಮಾಡಿ ಅದನ್ನ ಸರಿ ಮಾಡೋದು. ಹೊಳ್ಳಿ ಈಗ ಮತ್ತು ಮೊನ್ನೆ ಹೊಳ್ಳಿ ಬಂದ್ ಮಾಡಿದ್ರು. ಮತ್ತೆ ಬಂದ್ ಮಾಡೋಣ 8 ದಿನದ ಗಡುವು ಕೊಟ್ಟತ್ PDO ಅವ್ರಿಗೆ. PDO ಅವ್ರಿಗೂ ಕೊಟ್ಟತ್ತಿ. ಹೊಳ್ಳಿ ಸ್ಟೇಷನ್ದವರು ಪೊಲೀಸರು ಹಚ್ಚಿ ಮಾತಾಡಿದ್ರು. ಪೊಲೀಸರು ಅವರು ಹೇಳಿದರು, 8 ದಿನದ್ರೊಳಗಾಗಿ ನೀವು ಪಂಚಾಯತಿ ಅವ್ರು ಏನು ಮಾಡ್ತಿರೋ ಅದನ್ನ ಹೇಳಿ ದಾರಿ ಮಾಡ್ರಿ. ಅವ್ರು ಯಾವ ಸರ್ವೇದವ್ನ ಕರೆಸ್ತಿರೋ, ಅದೇನು ಎಲ್ಲೈತೆ ಅಲ್ಲಾರು ಮಾಡಿರ್ತಿರೋ, ಅವ ವೆಂಕಟಗ ಹೇಳ್ತಿರೋ, ಏನು ಮಾಡ್ತಿರೋ ಮಾಡ್ರಿ ಅಂತ ಹೇಳಿ ಗಡುವು ಕೊಟ್ಟೈತಿ. ಆ ಗಡುವು 8 ದಿನಕ್ಕೆ ಮುಗಿದು ಹೋತು ನಿನ್ನೆ ಶುಕ್ರವಾರಕ್ಕೆ. ಇವತ್ತು ಶನಿವಾರ, ಇನ್ನೂವರೆಗೂ ಯಾರೂ ಬರಾಕ್ತೇ ಇರಲ್ಲ. ಮತ್ತು ಅವ ಇವತ್ತು ಅದನ್ನ ಗಡುವು ಮೀರೈತಿ, ನಂದು ಏನೂ ಮಾಡಿಲ್ಲ ಅಂತೇಳಿ ಅಂದ ಮುಳ್ಳು ಬಡ್ದಾನು. ಆ ಕಾರಣಕ್ಕಾಗಿ.
ಅಕ್ರಮ ಪಡಿತರ ಅಕ್ಕಿ ದಾಸ್ತಾನು ಅಡ್ಡೆ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದಲ್ಲಿರುವಂತಹ ಗೌಡೌನ್ನಲ್ಲಿ ಈ ಘಟನೆ ಆಗಿರೋದು. 2 ರೈಸ್ ಮಿಲ್ ಮೇಲೆ ಆಹಾರ ಇಲಾಖೆಯ ಡಿಡಿ ಅನಿಲ್ ಕುಮಾರ್ ನೇತೃತ್ವದಲ್ಲಿ ದಾಳಿಯನ್ನು ಮಾಡಲಾಗಿದೆ. ಗುರುಮಠಕಲ್ ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಗೋಡೌನ್ ಮೇಲೆ ರೇಡ್ ನಡೆದಿದ್ದು, ಇನ್ನು ಗೋಡೌನ್ನಲ್ಲಿ 50 ಕೆಜಿಯ ಸಾವಿರಾರು ಚೀಲದ ಅಕ್ಕಿ ಈ ಗೋಡೌನ್ನಲ್ಲಿ ಸಂಗ್ರಹವಾಗಿರುವುದು ಗೊತ್ತಾಗಿದೆ. ಅಂದಾಜು 700 ಕ್ವಿಂಟಾಲ್ಗೂ ಅಧಿಕ ಅನ್ನಭಾಗ್ಯ ಅಕ್ಕಿ ಸೀಸ್ ಮಾಡಿದ್ದಾರೆ.
ಮನ್ಯಾಗ ಇತ್ತಂದ್ರ ಇದು ದಪ್ಪಂತು ಅದು ದೊಡ್ಡ ಗೊತ್ತಲ್ರಿ ನಿಮ್ಗೆ. ಕನ್ನಡ ಇದು ಪಲ್ಯ ಮಾಡ್ತಿರಲ್ಲ, ಪಲ್ಯ ಏನೇನ್ ಮಾಡತ್ತೀರಿ?
ಚಿತ್ರದುರ್ಗದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಧಿಕಾರಿಗಳು ಸಿಬ್ಬಂದಿ ಇಲ್ಲದೆ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಇನ್ನು ಆಸ್ಪತ್ರೆಗೆ ಬಂದು ಸಾರ್ವಜನಿಕರು ವಾಪಸ್ ಹೋಗ್ತಿದ್ದಾರೆ. ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನ ಜನ ಹೊರಗಾಕ್ತಿದ್ದಾರೆ. ಸಾಮೂಹಿಕವಾಗಿ ರಜೆ ಚೀಟಿಯ ಬರೆದಿಟ್ಟು 20ಕ್ಕೂ ಹೆಚ್ಚು ಸಿಬ್ಬಂದಿಗಳು ಒಂದೇ ಸಲ ರಜೆ ಮಾಡಿ ಮಜಾ ಮಾಡೋದಕ್ಕೆ ಹೋಗಿದ್ದಾರೆ.
ಚಿಕ್ಕಮಗಳೂರು ಹೋಗಿದ್ವಲ್ಲ.
ಅಪ್ರಾಪ್ತ ಬಾಲಕಿಯ ಹಿಂದೆ ಬಿದ್ದಿದ್ದ ಯುವಕರ ನಡುವೆ ಗಲಾಟೆ ಉಂಟಾಗಿ ಪರಸ್ಪರ ಚೂರಿ ಎರೆತದಿಂದ ನಾಲ್ವರು ಯುವಕರು ಗಾಯಗೊಂಡಿದ್ದಾರೆ. ಬೆಳಗಾವಿ ನಗರದ ಅನ್ನಪೂರ್ಣ ವಾಡಿಯ ರಾಯಲ್ ಸ್ಕೂಲ್ ಬಳಿ ಘಟನೆ ಆಗಿರುವುದು. ಅಪ್ರಾಪ್ತ ಬಾಲಕಿಯನ್ನ ಪ್ರೀತಿಸುತ್ತಿದ್ದ ಇಬ್ಬರು ಯುವಕರಾದ ಮೊಹಮ್ಮದ್ ಕಾಜಿ ಮತ್ತು ಮೊಹಮ್ಮದ್ ಅಲ್ಮಸ್ ಗುಂಪಿನ ನಡುವೆ ಗಲಾಟೆಯಾಗಿದೆ. ಮೊಹಮ್ಮದ್ ಕಾಜಿಗೆ ಬಾಲಕಿ ಸವಾಸ ಮಾಡಬೇಡ, ನನ್ನ ಫ್ರೆಂಡ್ ಲವ್ವರ್ ಅವಳು ಅನ್ನೋದಾಗಿ ಮೊಹಮ್ಮದ್ ಅಲ್ಮಸ್ ಗುಂಪಿನಿಂದ ಗಲಾಟೆ ಮಾಡಲಾಗಿದೆ. ಆಗ ಅಪ್ರಾಪ್ತ ಬಾಲಕಿ ಬೆನ್ನು ಬಿಡುವಂತೆ ಇಬ್ಬರ ನಡುವೆ ಕಿತ್ತಾಟ ಶುರುವಾಗಿತ್ತು. ಗಲಾಟೆಯಲ್ಲಿ ನಾಲ್ವರಿಗೆ ಪರಸ್ಪರ ಚೂರಿ ಇರಿತವಾಗಿದ್ದು, ಬಿಮ್ಸ್ ಆಸ್ಪತ್ರೆಗೆ ಸದ್ಯ ಮೊಹಮ್ಮದ್ ಕಾಜಿ ದಾಖಲಾಗಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಬೆಳಗಾವಿಯ ಎಪಿಎಂಸಿ ಠಾಣೆಯಲ್ಲಿ ಪರಸ್ಪರ ಕೊಲೆ ಕೇಸನ್ನ ದಾಖಲು ಮಾಡಲಾಗಿದೆ.
ಇಲ್ಲಿ ಬರಲ್ಲ
ಸ್ಟೇಷನ್ಗೆ ಹೋಗ್ರಿ. ನೀವು ಮುಂದೆ ಹೋಗಿ, ನಾ ಬರಲೇ?
ಬಾಲೆ.
ಗಾಡಿ ಬರ್ತಾರೆ, ಗಾಡಿ.
ಶಿಕ್ಷಕನ ಅಕೌಂಟ್ನಿಂದ ಸೈಬರ್ ವಂಚಕರು 3,49,00,998 ರೂಪಾಯಿಯನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಮಹಾರಾಷ್ಟ್ರದ ಪರೀತಿ ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕನಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದ ಬೆಳಗಾವಿಯ ಸಂಜಯ್ ಶಂಕರ್ ಕೋಳಿ ವಂಚನೆಗೆ ಒಳಗಾಗಿದ್ದಾರೆ. ಒಂದೆಡೆ ಕಳ್ಳರ ಹಾವಳಿ ಹೆಚ್ಚಾದ್ರೆ ಮತ್ತೊಂದು ಕಡೆ ಬ್ಯಾಂಕ್ನಲ್ಲಿ ಕೂಡ ಹಣ ಸೇಫ್ ಇಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಮಕ್ಕಳ ಶಾಲಾ ಫೀಸ್ ಕಟ್ಟಲು ಸಾಲ ಪಡೆದು ಅಕೌಂಟ್ನಲ್ಲಿ ಇಟ್ಟಿದ್ರು. ಆದ್ರೆ ಈ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಬರುತ್ತೆ. ಹೀಗಾಗಿ PDF file ಅನ್ನ ಓಪನ್ ಮಾಡಿ ನೋಡಿದಾಗ ನಿಮಿಷದಲ್ಲೇ ಇದ್ದಂತ ಹಣ ಮಂಗಮಾಯವಾಗಿದೆ. ಹಣವನ್ನ ಕಳೆದುಕೊಂಡು ಶಿಕ್ಷಕ ಕಣ್ಣೀರು ಹಾಕಿದ್ದಾರೆ. ಅಥಣಿ ಪೊಲೀಸ್ ಠಾಣೆ ಹಾಗೂ ಬೆಳಗಾವಿಯ ಸೈಬರ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ಹೌದಾ? ಆಮೇಲೆ ಮನೆ ಕಡೆ ಬನ್ನಿ. ಹಂಗೆ ಮನೆ ಕಡೆ ಬಂದು ಅಲ್ಲಿ ಏನು ಇಲ್ಲ. ತೆಳಗೆ ಮನೆ ಕಡೆ ಬನ್ನಿ. ಪಟ ಪಟ ಕಿಶಾನು ಪಟ ಪಟ ಮೆಸೇಜ್ ಬರತು. ಅದು ಮೆಸೇಜ್ ಬಂದು ನೋಡಿದಂತ ತಲೆ ತಿರುಗಿ ನಾನು.
ಎಷ್ಟು ಆತ್ರಿ? ಎಷ್ಟು ಅಮೌಂಟ್ ಹೋದು?
20,000 ಮೊದಲು. ಎರಡನೇದ 20-25 ಸಾವಿರ. ಮೂರನೇದ 40, 400.
49,000.
49,000. ಹೀಗಾಗಿ ಟೋಟಲ್ 3,50,000 ಏಟು ಮ್ಯಾಲೆ ಇಟ್ಟು ಹೋಗ್ಯಾವ.
ಎಷ್ಟಾದ್ರು ಟೋಟಲ್? ಚಿಲ್ಲರ್ ಹೋಗಿ. ಈಗ ಏನು ಕಂಪ್ಲೇಂಟ್ ಕೊಟ್ಟರು?
ಕಂಪ್ಲೀಟ್ ಕೊಟ್ಟರೆ ತಗೊಂಡರು. ಸೇಬಾ.
ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಬೆಂಕಿ ಹಚ್ಚಿಕೊಂಡು ಮಗುವಿನೊಂದಿಗೆ ತಾಯಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅರಿಕೇರಿ ಗ್ರಾಮದಲ್ಲಿ ಆಗಿದೆ. ಒರಿಸ್ಸಾ ಮೂಲದ 6 ವರ್ಷದ ಪ್ರತಾಪ್, 35 ವರ್ಷದ ತಾಯಿ ಲಕ್ಷ್ಮೀಪ್ರಿಯಾ ಮೃತಪಟ್ಟಿರುವಂತಹ ತಾಯಿ ಮಗ ಕೋಳಿ ಫಾರಂ ಒಳಗಿನ ಮನೆಯಲ್ಲಿ ಬೆಂಕಿಯನ್ನ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ, ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಅಂಬೇಡ್ಕರ್ ಭವನದಲ್ಲಿ ಸೂಕ್ತ ಭದ್ರತೆಯ ವೈಫಲ್ಯವನ್ನ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕಿಟಕಿ ಗ್ಲಾಸ್ ಅನ್ನ ಒಡೆದು ಅಂಬೇಡ್ಕರ್ ಭವನದಲ್ಲಿ ಫ್ಯಾನ್ಗಳನ್ನ ಕಳವು ಮಾಡಿದ್ದಾರೆ. ರಾಮನಗರದ ಅಂಬೇಡ್ಕರ್ ಭವನದಲ್ಲಿ ಈ ಘಟನೆ ಆಗಿರುವುದು. 40ಕ್ಕೂ ಹೆಚ್ಚು ಫ್ಯಾನ್ಗಳನ್ನ ಖತರ್ನಾಕ್ ಕಳ್ಳರು ಎಸ್ಕೇಪ್ ಮಾಡಿದ್ದಾರೆ. ದಲಿತ ಸಂಘಟನೆ ಮತ್ತು ಅವರ ಅಭಿಮಾನಿ ಬಳಗದವರು ಚನ್ನಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಅನಾವರಣದಲ್ಲಿ ಪ್ರತಿಭಟನೆಯನ್ನು ನಡೆಸಿ ತಾಲೂಕು ಆಡಳಿತದ ವಿರುದ್ಧ ಅಂಬೇಡ್ಕರ್ ಅಭಿಮಾನಿಗಳು ಆಕ್ರೋಶವನ್ನು ಹೊರಗಾಕಿದ್ದಾರೆ.